ಅಂತಕ್ಕಿನ ಮಗಲು ಸರಸುನ ಮದ್ಮೆನ್ ಸಾಮಾನ್ಯಾಲೆನ ಮೆಗ್ಗೆ ಪದ್ಮನೊಟ್ಟುಗು ಮಲ್ಪೊಡು ಪಂದ್ ಶಂಭು ಚೌಟೆರು ಸಾಮಾನ್ಯಾಲೆಡ ಪಾತೆರ ದೆಪ್ಪುವೆರು. ಆಂಡ ಗುತ್ತುದಕ್ಲೆನ ಸಂಬಂಧ ತನ್ಕುಲೆಗ್ ಸರಿ ಬರುವ ಪನ್ಪಿನ ಸಂಶಯೊಡು ಸಾಮಾನ್ಯಲ್ ಅಡ್ಡಗೋಡೆದ ಮಿತ್ತ್ ದೀಪ ದೀಲೆಕ ಪಾತೆರುವೆರು. ದಾನೆ ಸಾಮಾನ್ಯಲ್ಲೇ ಇರೆ ಮೆಗ್ಗೆಗ್ ಎಡ್ಡೆ ಬದಿ ತಿಕ್ಕು, ಎಂಕ್ಲೆನ ಪೊದುಟ್ಟು ದುಡ್ಡುಗು ತೊಂದರೆ ಆವು ಪಂಡದು ಪೋಡಿಯಾ, ಈರ ಐಕ್ ಆಲೋಚನೆ ಮಲ್ಪೊಡ್ಚಿ, ಒಂಜಿ ಕ್ರಮತ ಬದಿ ಕೊರ್ಕ. ಇತ್ತೆ ಈರು ದುಂಬು ಇರೆ ಮೆಗ್ಗೆಗು ಒಂಜಿ ಕಾಕಜಿ ಬರೆದು ಊರುಗು ಬರೋಡು ಪನ್ಲೆ. ಆಯೆ ಬತ್ತದು ಬೂತೊಲೆನ ಕಡ್ತಲೆಗುಲ ಬೊಕ್ಕ ಚೌರಿಗುಲ ಬೊಳ್ಳಿ ಕಟ್ಟಾದ್ ಭೂತದ ಕೋಲದಗ ಒಪ್ಪಿಪಡು. ಆಯಗ್ ಈ ಮದ್ಮೆದ ಸಂಗತಿನ ಆಯೆ ಬರ್ಪಿನೇಡ್ದುಂಬು ತೆರಿಪಾಲೆ. ಕೋಲ ಕರಿನೇಡ್ದು ಬೊಕ್ಕ ಪಾತೆರ ನಿಜ ಮಲ್ತದು ದಿನ ದೀಡುಗ. ಕಾರ್ತೆಲಿಡು ಅಕೇರಿಗ್ ಮದ್ಮೆಗ್ ದಿನ ಉಂಡು, ಎಚ್ಚ ದಿನ ಆಯಗ್ ಉಂತ್ಯರೆ ಆವಂದು. ಅಂಚಾನಗ ಉಂದು ಮಾತ ನೆನೆತಿನ ಸರಿಯೇ ಆಪುಂಡು. ಚೌಟೆರು ಪಣೋಂದು ಪೋಯೆರು. ತ್ಯಾಂಪಣ್ಣೆ ಆಲೋಚನೆಡು ಕುಲ್ಯೆರು. ದೆಯ್ಯಕ್ಕೆಗ್ ಉಲ ಹಿಡ್ದು ಸಂಕಲಪ್ಪು, ತೋರಿಕೆಗ್ ಸಂತೋಷದ ಸಲ್ಮಂತ ತೂಪಾಯೆರು. ಅಂತಕ್ಕೆಗ್ಲ ರುಕ್ಕಕ್ಕೆಗ್ಲ ಚೌಟೆರ್ ನಕಲು ಮಲ್ತದಿನ ಆಲೋಚನೆದ ವಾಸನೆ ತೆರಿಯರೆ ಬಾಳ ದಿನ ಪೋಯಿಜಿ. ದೆಯ್ಯಕ್ಕೆಗ್ ತೆರಿಯಿನ ಸಂಗತಿ ಉಲೈದಿ ಒಂದು ಉಪ್ಪೆರೆ ತೀರುಜಿ. ಶಂಭು ಚೌಟೆರು ಪೋಯಿ ಬೆರೀಕ್ ಮೈರೆ ಬೈದಿದಿ ಕಲಿ ತುಂಬೊಂದು ಗುರುಕಂಬುಳದ ಗಡಂಗಗ್ ಕಾಯಂದ ಕಳಿಕೊಣೋದು ಪಾಡ್ದು ಪಿರ ಬರ್ಪಿನಾಲು. ಬೊಟ್ಟುಡು ಬನ್ನಗ ಅಲೆನ ದೆಯ್ಯಕ್ಕೆ ಲೆತ್ತೆರು. ಪೊರ್ತಾಂಡು ದಾಯಲೆಪ್ಪುನೊಂದು ಅಲ್ತೇ ಪನ್ಲೆ ಪಂಡಲು ಮೈರೆ. ದಾನೆ ಅಮಸರಪ್ಪನಿಕ್ ಇಡೆ ಬಲ ಚಾಪರು ಪಂಡೆರು ದೆಯ್ಯಕ್ಕೆ. ಚಾಪರು ಪಂಡು ಕೆಬಿಕ್ಕು ಬೂರಿನೆನೆ ಮೈರೆನ ಅಮಸರ ಕಮ್ಯಾಂಡ್. ಪಕ್ಕ ಪಣೋಡು ನನೊಂಜಿ ಕಡ್ಯ ಗಡಂಗು ಕೊಣೋಡು, ಬೈದೆರು ಇಲ್ಲಡು ಕಲಿದಿಡ್ದು ಕಾಪುವೆರು ಪಂಡಲು ಬೊಟ್ಟು ಜತ್ತೊಂದು ಬನ್ನಗ. ದಾಲ ಇಜ್ಜಿಯ ಮೈರೆ, ಈ ಪೆರಪ್ಪ ಗಡಂಗಗ್ ಪೋನಗ ಎಂಕೊಂಜಿ ಪೋಸ್ಟುದ ಕವರ್ ಕೊಂಡುರುವನ, ದುಡ್ಡು ಕೊರ್ಪೆ ಐಕ್ ಇರುವ ಪೈಸೆ ಅತ್ತ ದೆಯ್ಯಕ್ಕೆ ಪಂಡೇರು. ದಾನೆ ಮೈತಿನಗ ಕಾಕಜಿ ಬರೆಪ್ಪರ, ದಾನೆ ಇಸೇಸ ಸುದ್ದಿ, ಪದ್ಮಣ್ಣೆರೆಗ್ ಮದಿಮೆ ಮಲ್ಪುನ ಯೋಚನೆ ಉಂಡ ಮಿನಿ, ಪೊಣ್ಣು ತೂತರ ಮೈರೆ ಕೆಂಡಲು. ಬಲ ಒಂಜಿ ಪಾತೆರ್ನಗ ಪತ್ತು ಸುಲೇಕ ದೆಪ್ಪುವ, ಈ ದುಂಬು ಚಾಪರು. ದೆಯ್ಯಕ್ಕೆ ಉಲೈಪೋದು ಚಾತ ಗಿಲಾಸುಲ ಕೊಡಿ ರೇಟ್ ಅರೆಪುದ ಅಡ್ಡೆಲ ಕೊಣತದು ಮೈರೆಗ್ ಕೊರಿಯರು. ದಾನೆ ಅಕ್ಕ ಚಾಲ ತಿಂಡಿಲ ತಯಾರು ದೀಡ್ದರ ದಾನೆ ಮೈರೆ ಕೇನ್ನಗ. ಅತ್ತು ಮೈರೆ ಬೊಟ್ಟುಡು ಪೆತ್ತನು ಒಲಮೈ ಪಾಡ್ನಗ ಎಲ್ಲೆ ಚೌಟೆರು ಬತ್ತಿರು, ಕೂಲಿ ದೆಕ್ಕೊಂದೇ ಬತ್ತಿತ್ತಿರು, ಒಂಜಿ ಗಿಲಾಸ್ ಚಾಕುರು ಪಂಡೆರು, ಅಂಚ ಚಾದಿಡ್ದು ಕೊರಿಯೆ. ದೆಯ್ಯಕ್ಕೆನ ಪಾತಿರೋಗು ಕೂಲಿ ದೆಕ್ಕೊಂದು ದಾನೆ ಸವಾರಿ ಇಂಚಿ ಬತ್ತುಂಡು, ಅರೆ ಬುಡೆದಿ ಸೋಮಕ್ಕೆ ಕುಡ್ಲಡು ಬುಡಾರ ಮಲ್ತಿನೆಡ್ದು ಬೊಕ್ಕ ಮಲ್ಲ ದನಿಕುಲಿನ ಬುಡೆದಿ ತುಂಗೆಕ್ಕೆನ ಚಾ ಆಪಿನ ಕಾಪೊಡೆ. ಅಂತಕ್ಕೆನ ಚಾ ಪೊರ್ತುಗು ತಿಕ್ಕೊಡ್ಡ ಅರೆಗ್ ಎಡ್ಡೆ ಮನಸ್ಸು ಉಪ್ಪೊಡು. ಕಾಂಡೆನೆ ಇಲ್ಲಡ್ ತಡಿಪೆರೆ ಸುರು ಮಲ್ತೆರಡ ಶಂಬಣ್ಣೆ ಕೆಬಿಕ್ ಕೈಪತದು ಬಲಿಪೊಡು. ಅಂತಕ್ಕೆ ಬೊಕ ಅಜ್ಜಪ್ಪೆ ಇರುವೆರ್ನಲ ಜೋಡು ಮೇಳಗು ಎದುರು ಏರ್ನ ಕೇಣುಂಡು. ಮೈರೆ ಪನ್ನಗ ಅವು ಅಂದಿಯ ಮೈರೆ ಅಂತಕ್ಕೆನ ಬಾಲೆಲು ಬಾಯಿ ಉಡುಪಿನವು ಅತ್ತು ಅತ್ತಯ್ಯ ಪಂದು ಕೇಂಡೇರು. ಏರ್ ಪನ್ಪಿನಿ ಐಟ್ ಸರಸಕ್ಕೆ ಸಾದು ಬಾಯಿ ದೆರ್ತದು ಪಾತೆರಾಯರು. ಭವಾನಿ ಅಕ್ಕೆಗು ಪಿಸುರು ಬತ್ತಂಡ ಅರೆ ಹಪ್ಪೆಲ್ಲ ಎದುರತ್ತು. ಸರಿ ನಂಕದಾಯ ಮಲ್ಲಕ್ಲಿನ ಸಂಗತಿ ಯಾನ್ ಪೋಪೆ. ಮೈರೆ ಪನ್ನಗ ಅತ್ತಿಯ ಮೈರೆ ಸರಸು ನಿಜಕುಲ ಪಾಪನ ದೆಯ್ಯಕ್ಕೆ ಸಂಶಯೊಡು ಕೇಂಡೇರು. ಅಂದಿಯೇ ಯಾಂದಾಯಿ ಸುಳ್ಳು ಪನ್ಪೆ. ಆ ಪೊಂಜುವೆಗ್ ನೆರಿಯರೆ ದಟಿತದು ಪಾತೆರೆರೆ ಬಲ್ಲಿ ತಂಗಡಿಗ್ಲ ಬುದ್ಧಿ ಪನ್ಪೆರು. ಮೈರೆ ಪಂಡಿನವು ಕೇಂದು ಅಂದ ಅಂಚಾಂಡ ಮಲ್ಲೆತ್ತು ಪಂಡೆರು ದೆಯ್ಯಕ್ಕೆ. ದಾನೆ ಅಕ್ಕೆ ಬಾರಿ ಗುತ್ತುದ ಕತೆ ಕೇನ್ಬರು. ಮಲ್ಲಕ್ಕೆನ ಸಂಗತಿ ನಮ ಪಾತೆರ್ನ ನಮ್ಮ ಉಲೈಡೇ ಇಪ್ಪಡು. ಮೈರೆಗ್ಲ ಸಂಶಯ ಬತ್ತುಂಡು. ಅಂಚ ಅತ್ತಿಯ ಮೈರೆ ಶಂಬಣ್ಣೆ ಇನಿ ಪುಲ್ಯ ಕಾಂಡೆ ಎಂಕಲ್ನ ಪದ್ಮನೈಸೇನು ದೆತ್ತೆರು. ಎಂಕಲ್ನ ಸಾಮಾನ್ಯಾಲು ಆತು ಉಮೇದು ತೋಪಾಯ್ಜೇರು. ಆಂಡ ಉಲೈದ ಸಂಗತಿ ಎಂಚ ಪಂಡದು ನಿನಡ ಪಿನ್ಕ ಪಂಡದು ನಿನಡ ಕೇಂಡೆ. ಈ ಸಂಗತಿ ಈಮಿನಿ ಎರಡಲ ಪಾತೆರಡ ಪೊಕ್ಕಡೆ ಪುಕಾರು ಮಲ್ಪುನು ಬೊಡ್ಚಿ ಅತ್ತ ದೆಯ್ಯಕ್ಕೆ ಪಂಡೆರು. ಓಹೋಹೋ ಅಂಚನ ಸಂಗತಿ ಯಾನ್ ಏರೆಗು ಪನ್ಪಿನಿ. ಪೊಕ್ಕಡ್ಲ ಒಂಜಿ ಗಾಳಿ ಸುದ್ದಿಂದು ತೆರಿಯೊಂಡ ಆಂಡು. ತುಕ ದುಡ್ಡು ಕೊರ್ಲೆ ಎಂಕ್ ಪೊರ್ತಾಪುಂಡು. ಬಂಜಿ ತಂಪಾಂಡು. ಬೈದೆರ್ನ ಬಾಯಿಗ್ ಇಲ್ಲಡ್ ತಿಕ್ಕಂಡ ಬಂಜಿದ ತಂಪು ಆಜಿನೆಟ ನೆರಡೆ ತಿನೊಡಾವು. ಮೈರೆ ಪಿದಾಡ್ದು ಪೋಯಲು. ಸುದ್ದಿಲ ಪಿದಾಡ್ದು ಗಾಳಿಗ್ ಕಟ್ಟಿನ ಲೆಕ್ಕ ಆಂಡು. ಉಂದು ಸಾಮಾನ್ಯಾಲಿನ ಇಲ್ಲದ ಸಂಗತಿ ಆಂಡ ಶಂಭು ಚೌಟೆರ್ನ ಇಲ್ಲದ ಕತೆ ನಾನೊಂಜಿ. ಶಂಭು ಚೌಟೆರ್ನ ಬುಡೆದಿ ಸೋಮಾವತಿ ಪೇಂಟೆಗ್ ಮುಟ್ಟದ ಊರುದಾರು. ಆರ್ನ ಅಮ್ಮೆ ನಚ್ಚದ ಪಟ್ಲೆರು. ಸೋಮಾವತಿ ಒಂಜಿ ಪೊಣ್ಣು ಅತ್ತಂದೆ ಮೂಜಿ ಆಣು ಬಾಲೆಲು ಪಟ್ಲೆರೆಗ್. ತೂಯರೆ ಬೊಳ್ಳೆಣದ ಪೊರ್ಲುದ ಮಗಲು. ಪಟ್ಲೆರ್ನ ಇಲ್ಲಡು ಸಾಗುವಳಿ ಇತ್ತುಂಡಲ ಸೋಮಾವತಿನ ಅಜ್ಜಿ ಇಲ್ಲು ಪದವು ಮಿತ್ತು ಕುಡ್ಲಗ್ ಕೈತಲು. ಇಲ್ಲಲು ಕೆಯಿ ಕೊಯ್ದು ಅರಿಬಾರು ಒತ್ತರೆ ಅನಗ ಅಲೆನ್ ಅಜ್ಜಿ ಇಲ್ಲಡೆ ಕಡಪುಡುವೆರು. ಸೋಮಾವತಿಗ್ ಕೆಯ್ಬಾರ್ದ ಮಕ್ಕಗ್ ಉಬ್ಬೆಸ ಸುರುವಾಪುಂಡು. ಒವು ಮರ್ದು ಮಲ್ತುಂಡಲ ಉಂತುಜಿ. ಕುಡ್ಲದ ಡಾಕ್ಟ್ರು ಅವು ಎಲರ್ಜಿಡ್ದು ಬರ್ಪಿನ ಕಾಯಿಲೆ ಪಂಡು ಪಂತೇರು. ಶಂಭು ಚೌಟೆರ್ನ ಕಾರ್ಬಾರುಲ ಜವನತಿಗೆಲ ರೂಪಲ ತೂದು ಕುಟುಮದ ಘನಸ್ತಿಕೆಲ ತಕ್ಕ ಮಟ್ಟಗ್ ಮಲ್ಲಾತಿಗೆಲ ಉಂಡೊಂದು ಅರೆಗ್ ಪಟ್ಲೆರು ಪೊಣ್ಣು ಕೊರಿಯರು. ಸೋಮಾವತಿಗ್ ಕುಳ ಊರುದ ಊರುದ ಸಾಗುವಳಿದ ಇಲ್ಲು ಪತ್ತುಜಿ. ಏ ಪಲ ಸೀಕ್ ತಪ್ಪುಜಿ.
ಅಂಚಾದ್ ದಾನೆ ಮಲ್ಪುನಂದುದು ಶಂಭು ಚೌಟೆರ್ಲ ಅಲಚನೆ ಮಲ್ತೊಂದಿತ್ತೆರು. ಜೋಕುಲು ಒಂತೆ ಮಲ್ಲ ಆತೇರು. ಗುರಿಕಂಡದ ಸಾಲೆದ ಬರವು ಯಾರಂದು ಪಂಡ್ದ್ ನಚ್ಚದ ಪಟ್ಲೆರು ಬಾವೆ ನೀಲಯ ಸೇಕರೆ ಒಂಜಿ ಪೊಸ ಆಲೋಚನೆ ಮಲ್ತೆರು. ಕುಡ್ಲಡ್ ಪದವು ಮಿತ್ತ್ ಆರ್ನ ಇಲ್ಲು. ಕುಡ್ಲದ ಹೈಸ್ಕೂಲುಗು ಪುಳ್ಳಿಯಲೆನ್ ಸೇರ್ಸಾವುನೆ. ಕದ್ರಡ್ ಒಂಜಿ ಬುಡಾರ ಮಲ್ತದ್ ಮರ್ಮಲೆನ್ಲ ಪುಳ್ಳಿಯಲೆನ್ಲ ಕುಲ್ಲಾವುನು ಪಂದ್. ಶಂಭು ಚೌಟೆರಿಗ್ ಪೊಸ ಖರ್ಚಿದ ಸಾದಿ ಬೊಡ್ಚಿ. ಪದವು ಮಿತ್ತುಡು ಅರ್ನ ಮೆಗ್ದಿನ ಪಾಲ್ದ ಅರಿತ ಮುಡಿಕುಲೆನ್ ಮರ್ಮಲೆನ ಬುಡಾರೋಗು ಕಡಪುಡುಂಡ ಆಂಡ್. ಆರ್ನ ಎಲ್ಯ ಮಗೆ ವಕೀಲೆ ರಘುವೀರೆ ಪಂಡ್ದ್ ಪುದರ್. ಆಯೆ ಪಲಿಕೈತಲ ಇತ್ತಡ ಆಯಗ್ಲ ಅನುಕೂಲ. ಕುಡ್ಲದ ಕೋರ್ಟುಡು ಆಯನ ಕಸುಬುದ ಪೂರ ವ್ಯವಹಾರ ನಡಪುಂಡು. ದಿನೋಲ ನಚ್ಚಗು ಪೋದು ಬರಿಯರೆ ಆಯಗ್ ತೊಂದರೆ. ಅಂಚಾನಗ ಅಕ್ಕನ ಬುಡಾರಗು ರಾತ್ರಿಡ್ ತಡೆವು ಮಲ್ತುಂಡ ಸೋಮಾವತಿಗ್ಲ ಧೈರ್ಯಗು ಆಂಡ್. ಇಂಚ ಆಲೋಚನೆ ಮಲ್ತಿನ ಇಡ್ದೆ ಶಂಭು ಚೌಟೆರ್ನ ಬುಡೆದಿ ಸೋಮಾವತಿ ಜೋಕ್ಲೆನ ಪತೊಂದು ಕುಡ್ಲಡ್ ಬಾಡಿಗೆದ ಬುಡಾರಡ್ ಇತ್ತೆರು. ನನದಾದಾಪುಂಡು ದುಂಬುದ ಎಗ್ಗೆಡ್ ಕೇನುಗ.